ನಿಮಗೆ 10 ರೂಪಾಯಿ ಒಳಗಡೆನೆ ಖರ್ಚಿರುತ್ತೆ ಹೊರತು ಅದ್ರ ಮೇಲಂತೂ 1 ರೂಪಾಯಿ ಖರ್ಚಿರಲ್ಲ ನಿಮಗೆ. ಇದನ್ನು ಯಾವ ರೀತಿ ಅಪ್ಲೈ ಮಾಡೋದಂದ್ರೆ ಅದನ್ನು ಕಂಟ್ರೋಲ್ ಮಾಡಬೇಕಷ್ಟೇ. ನಾವು ಕಂಟ್ರೋಲ್ ಮಾಡಿದ್ದೀನಿ, ಕೆಲವೊಂದು ಟೈಮಲ್ಲಿ ತಿನ್ಬೇಕಾಗುತ್ತೆ. ಒಂದು ಎರಡು ಬಂದರೆ ಏನಾಗಲ್ಲ. ಕಾಲು ಸ್ಪೂನ್ ಅಷ್ಟಾದರೆ ಇಡೀ ಮುಖ ಫುಲ್ ಆಗುತ್ತೆ ನಮಗೆ. ತೇಯಕ್ಕೆ ಗಟ್ಟಿ ಇದ್ದರೆ ನೀವು ತೇದ್ಬಿಟ್ಟು ಮುಖ ಫುಲ್ ಚೆನ್ನಾಗಿ ಅದನ್ನು ಹಚ್ಕೋಬೋದು. ಬಿಡಿ, ನನಗೆ ಮಸಾಜ್ ಮಾಡಿಕೊಂಡ್ರೆ ಆಗೋದೇ ಇಲ್ಲ. ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ನಾನು ಹಿಂದಿನ ವಿಡಿಯೋಕ್ಕೂ ಈಗ ನಾನು ಎಲ್ಲವನ್ನು ಮಿಕ್ಸ್ ಮಾಡಿ ಮಾಡಕ್ ಹೋಗ್ಬಿಟ್ಟು ಫೇಸ್ ಪ್ಯಾಕ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಅಷ್ಟಕ್ಕೂ ಎಲ್ಲ ಮಿಕ್ಸ್ ಮಾಡಿದಾಗ ಒಂಥರ ಅದು ಬೇರೆನೇ ಆಗೋಗ್ಬಿಡುತ್ತೆ. ಓಕೆ, ಎಲ್ಲ ಮಿಕ್ಸ್ ಮಾಡಿದಾಗ ಅದರಲ್ಲಿ ನಮಗೆ ಯಾವುದೋ ಒಂದು ವಸ್ತು ಮುಖಕ್ಕೆ ಸೆಟ್ ಆಗ ನೋಡಿ, ಇದೇ ಅದು. ಇದು ಇರೋ ಹೆಸರುಗಳನ್ನ ಹೇಳಕ್ ಹೋಗಲ್ಲ, ಅದ್ರ ಮಾಹಿತಿನೂ ನಾನು ಕೊಡಕ್ ಹೋಗಲ್ಲ. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಯಾವ ರೀತಿ ಬಳಸಬೇಕು ಅಂತ ನಾನು ನಿಮಗೆ ಹೇಳಿಸ್ಬೇಕು. ಡೈಲಿ ಯಾವುದು ಯೂಸ್ ಮಾಡಕ್ ಹೋಗ್ಬಾರ್ದು, ಅಪ್ಲೈ ಮಾಡ್ತಾ ಬರಬೇಕು. ಅಲೋವೆರಾದಲ್ಲಿ ತೇಯ್ತಾರೆ, ಆಮೇಲೆ ಜೇನುತುಪ್ಪದಲ್ಲಿ ತುಂಬಾ ಒಳ್ಳೇದು. ಇನ್ನೂ ತುಂಬಾ ಹೋಮ್ ರೆಮಿಡಿಗಳಿದಾವೆ. ನಾನು ಡೈಲಿ ಒಂದೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈ ಕಣ್ ಕೆಳಗಡೆಲ್ಲ ಕಪ್ಪಾಗಿರುತ್ತೆ. ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಬ್ಲಾಗ್ ಮಾಡ್ತಾ ಇಲ್ಲ, ಮತ್ತೆ ವಿಡಿಯೋನ ಮಾಡಿ ಹೇಳಿ ತೋರಿಸ್ತಾ ಇದ್ದೀನಿ. ಇವತ್ತು ಒಂದು ಬೇರೆ ಟಿಪ್ಸ್ನ ತೊಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ವರ್ಕ್ ಆಗುತ್ತೆ. ಮತ್ತು ಅದು ಬಂಗಿಗಾಗಲಿ, ಮತ್ತು ಮಾರ್ಕಿಗಾಗಲಿ, ಅಥವಾ ಪಿಂಪಲ್ಸು, ಆಮೇಲೆ ಮುಖ ಇದು ಚರ್ಮ ಎಲ್ಲ ಒಂಥರ ಏನು ಹೇಳ್ತಾರೆ ಸುಕ್ಕಳುತ್ತಲ್ಲ ಆ ಥರದ್ದು, ಹಾಗೆ ಈ ಕಣ್ ಕೆಳಗಡೆಲ್ಲ ಕಪ್ಪಾಗಿರುತ್ತೆ, ಅದಕ್ಕೆಲ್ಲ ಇದು ಒಳ್ಳೆ ಮನೆ ಮದ್ದು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಈಸಿ. ನಾನು ಕೊಡೋ ಮನೆ ಮದ್ದುಗಳನ್ನ ಖರ್ಚಂತೂ ಇರೋದೇ ಇಲ್ಲ. ನಿಮಗೆ 10 ರೂಪಾಯಿ ಒಳಗಡೆನೆ ಖರ್ಚಿರುತ್ತೆ ಹೊರತು ಅದ್ರ ಮೇಲಂತೂ 1 ರೂಪಾಯಿ ಖರ್ಚಿರಲ್ಲ ನಿಮಗೆ. ಅಷ್ಟು ಈಸಿ ಆಗಿರುವಂಥ ಟಿಪ್ಸ್ಗಳನ್ನ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಯಾಕಂದರೆ ನಾನು ಕೂಡ ಅಷ್ಟೇ ಖರ್ಚಲ್ಲೇ ಮಾಡ್ಕೊಳ್ಳುವಂಥದ್ದು. ಯಾಕಂದರೆ ನನಗಿನ್ನೂ ಅದ್ರ ಬಿಟ್ಟು ಜಾಸ್ತಿ ನನಗೆ ದುಡ್ಡು ಹಾಕಿ ತೊಗೊಂಬಂದು ನನಗೆ ಮಾಡ್ಕೊಳ್ಳೋಕ್ಕೆ ನನಗೆ ಆಗಲ್ಲ. ಹಾಗಾಗಿ ನಾನೇನು ಮಾಡಿರ್ತೀನಿ, ನಾನೇನು ಮನೆ ಮದ್ದನ್ನು ಫಾಲೋ ಮಾಡ್ತಾ ಇರ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಷ್ಟೇ. ಯಾಕಂದರೆ ನನಗೆ ಇದ್ರದ್ದು ಐಡಿಯಾನೇ ಇರಲಿಲ್ಲ, ನಾನು ಇದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಇದನ್ನು ಹೇಳ್ಬೇಕು ಅಂತ. ಆ ಪೌಡ್ರ್ ಬಗ್ಗೆ ನಾನು ಮಾತಾಡ್ದಾಗಲೇ ನನಗನ್ಸಿರೋದು ಹೇಳ್ಕೊಂಡ್ರೆ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತಲ್ಲ ಅಂತ. ಯಾಕಂದರೆ ಅದರಲ್ಲಿ ತುಂಬಾ ಕಮೆಂಟ್ ಬಂದಿತ್ತು. ಹಾಗಾಗಿ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಯಾಕೆ ನಮ್ಗೆ ಗೊತ್ತಿರೋದು ಇನ್ನೊಬ್ರಿಗೆ ಹೇಳ್ಬಾರ್ದು ಅಂತ ಅಂದ್ಕೊಂಡು ನಾನು ನಿಮ್ಮ ಹತ್ರ ಇದನ್ನೆಲ್ಲ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಿದ್ದಾಗೆ ಹಿಂದಿನ ವಿಡಿಯೋ ನೋಡಿ ಮತ್ತೆ ಇವಾಗಿನ ವಿಡಿಯೋ ನೋಡ್ತಾ ಬನ್ನಿ. ಬಂಗು ನಿಮಗೆ ಎಷ್ಟು ಲೈಟಾಗಿ ಕಾಣಿಸ್ತಾ ಇದೆ, ಹಾಗೆ ಮತ್ತೆ ಕಲೆಗಳು ಕೂಡ ಅಷ್ಟೇ ಇಲ್ಲ, ಮುಖ ಕೂಡ ಕ್ಲಿಯರ್ ಆಗ್ತಾ ಇದೆ. ಬೇಕಂದ್ರೆ ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿ ನನ್ನ ಮುಖ ಹೆಂಗಿದೆ, ಈ ವಿಡಿಯೋದಲ್ಲಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕಾಗಿ ಬರ್ತಾ ಬರ್ತಾ ದಿನೇ ದಿನೇ ನನಗೆ ಚೆನ್ನಾಗಿ ಅನಿಸ್ತಾ ಇದೆ, ವರ್ಕ್ ಆಗ್ತಾ ಇದೆ ಅನ್ನೋದಕ್ಕೋಸ್ಕರ ನಾನು ನಿಮ್ಮ ಜೊತೆಗೆ ಈ ಹೋಮ್ ರೆಮಿಡಿಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಇದನ್ನು ಬಳಸಿ ಮತ್ತು ನಿಮ್ಗೆ ಯಾವುದು ಸೆಟ್ ಆಗುತ್ತೋ ಸೆಟ್ ಆಗಲ್ಲ ಅಂತ ನಾನು ನಿಮಗೆ ಮುಂದೆ ಹೇಳ್ತಾ ಬರ್ತೀನಿ, ಯಾರ್ಯಾರಿಗೆ ಸೆಟ್ ಆಗುತ್ತೆ ಯಾರಿಗೆ ಆಗಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ತುಂಬ ಕಮ್ಮಿ ಇದರಲ್ಲಿ ನಾವು ಕಮ್ಮಿ ಖರ್ಚಲ್ಲಿ ನಮ್ಮ ಸ್ಕಿನ್ ಕೇರ್ನ ನಾವು ಮಾಡ್ಕೋಬೋದು ಅಂತ. ತುಂಬ ಮೆಡಿಕಲಲ್ಲಿ ಸಿಗೋ ಕ್ರೀಮ್ಗಳನ್ನ ಹಾಕ್ಕೊಂಡು ಮುಖನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಹೋಮ್ ರೆಮಿಡಿಯಲ್ಲಿ ಯಾವುದು ಸೈಡ್ ಎಫೆಕ್ಟ್ ಅಂತೂ ಆಗೋದೇ ಇಲ್ಲ. ಆಗೋಂಗಿದ್ರೆ ಒಂದೇ ವಾರದಲ್ಲಿ ಅಥವಾ ಒಂದು 3-4 ದಿವಸದಲ್ಲಿ ನಮ್ಗೆ ಗೊತ್ತಾಗುತ್ತೆ. ಅದನ್ನು ಸ್ಟಾಪ್ ಮಾಡಿಬಿಟ್ರೆ ಅದು ಅಲ್ಲಿಗೆ ಕ್ಲೋಸ್ ಆಗಿಬಿಡುತ್ತೆ. ಇವಾಗ ನಾವು ಏನು ಮಾಡ್ತೀವಿ, ಮೆಡಿಕಲಿಂದ ತೊಗೊಂಬಂದಿರುವಂಥ ಕ್ರೀಮ್ಗಳು ಏನು ಮಾಡ್ತಾರೆ, ಅವು ಒಂದು 2-3 ತಿಂಗಳು, ಒಂದು 6 ತಿಂಗಳವರೆಗೂ ನಮಗೆ ಅದು ಏನು ಆಗ್ತಾ ಇದೆ ಅಂತಾನೆ ಗೊತ್ತಾಗಲ್ಲ. ಒಂದು 6 ತಿಂಗಳಾದ್ಮೇಲೆ ಒಂದೇ ಸತಿ ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಅದಕ್ಕಿಂತ ಇದು ಬೆಟರು. ಅದು ಸಡನ್ ಆಗಿ ನಮಗೆ ವರ್ಕ್ ಆಗುತ್ತೆ, ಇದು ಸ್ವಲ್ಪ ನಿಧಾನಾಗಿ ವರ್ಕ್ ಆಗುತ್ತೆ. ಇದು ನಿಧಾನಾಗಿ ವರ್ಕ್ ಆದರೂ ಇದು ಶಾಶ್ವತವಾಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದು. ನಾನಿವತ್ತು ಯಾವುದು ಹೋಮ್ ರೆಮಿಡಿನ ನಿಮಗೆ ತೋರಿಸ್ತಾ ಇದ್ದೀನಂತ ಇವಾಗೆ ನಾನು ತೋರಿಸ್ತೀನಿ. ನೀವು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡಿ, ಮತ್ತು ಇದ್ರದ್ದು ಸ್ವಲ್ಪ ಮಾಹಿತಿ ಕೂಡ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋಗಳನ್ನ ಮಾಡ್ತಾ ಇರೋದು. ನನಗೆಷ್ಟು ಜನ ಗೊತ್ತಿದ್ರು ನಾನು ಮಾಡೋಕ್ಕೆ ಹೋಗಿರಲಿಲ್ಲ. ಯಾಕಂದರೆ ನನಗೆ ತುಂಬ ಚೆನ್ನಾಗಿ ವರ್ಕ್ ಆದಮೇಲೆ ಇನ್ನೊಬ್ರಿಗೆ ಹೇಳಬೇಕು ಒಂದು, ನನಗೆ ಇಷ್ಟು ದಿನಕ್ಕೆ ಇದರಿಂದ ಹೆಲ್ಪ್ ಆಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಸುಮ್ಮನೆ ನಾನೇ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೆ. ಇವಾಗ ಅದೇ ಹೇಳಿದ್ನಲ್ಲ, ವಿಡಿಯೋ ಹಾಕಿದ್ಮೇಲೆ ಕಮೆಂಟ್ ಬಂದಮೇಲೆ ಗೊತ್ತಾಗಿದ್ದು ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ. ತುಂಬ ಜನ ನಮ್ಮಂಥವ್ರು ಇರ್ತಾರಲ್ಲ, ದುಡ್ಡು ಖರ್ಚು ಮಾಡೋಕ್ಕಾಗಲ್ಲ, ದಿವಸ ದುಡಿದೇನೆ ಜೀವನ ನಡ್ಸೋಕ್ಕಾಗಲ್ಲ, ಅಂಥವ್ರಿಗೆಲ್ಲ ಈ ಥರ ಪ್ರಾಬ್ಲಮ್ ಆದಾಗ ಬಂಗು, ಪಿಂಪಲ್ಸು, ಕಲೆಗಳು, ಸ್ವಲ್ಪ ಬ್ಲ್ಯಾಕ್ ಆಗಿ ಇರೋರು, ಆ ಥರವ್ರಿಗೆಲ್ಲ ಇದು ತುಂಬಾ ಹೆಲ್ಪ್ ಆಗುತ್ತೆ. ಅಂಥವ್ರಿಗೆಲ್ಲ ಕ್ರೀಮ್ಗಳು ತೊಗೊಂಬಂದು ಹಚ್ಕೊಂಡ್ರು ಅದು ಮತ್ತೆ ಸೈಡ್ ಎಫೆಕ್ಟ್ ಅದು ಇದು ಆಗ್ತಾ ಇರುತ್ತೆ. ಅಂಥವ್ರಿಗೆ ಸ್ವಲ್ಪ ನೋವಿರುತ್ತೆ, ನಾವು ಸ್ವಲ್ಪ ಚೆನ್ನಾಗಿದ್ರೆ ಚೆನ್ನಾಗಿರುತ್ತಲ್ಲ ಅಂತ. ಯಾಕಂದ್ರೆ ನಾನು ಅನುಭವಿಸಿರೋ ನೋವುಗಳನ್ನ ಹೇಳ್ತಾ ಇರೋದಷ್ಟೇ. ನನಗೂ ಹಂಗೆ ಅನಿಸಿದ್ದು ಅವಾಗ, ತುಂಬಾ ಅಧ್ವಾನ ಆಗಿ ಹೋಗಿತ್ತಲ್ಲ ಮುಖ. ಹಾಗಾಗಿ ಅಂಥವ್ರಿಗೆ ಇದನ್ನ ಹೆಲ್ಪ್ ಆಗಲಿ ಅಂತ ಹೇಳ್ತೀನಿ. ದುಡ್ಡಿರೋರು ಸಾಕನಷ್ಟು ಎಷ್ಟು ದುಡ್ಡು ಖರ್ಚು ಮಾಡಿ ಏನೇನೋ ಮಾಡಿ ಅವರು ಏನೋ ಸರಿ ಮಾಡ್ಕೊಂಡ್ಬಿಡ್ತಾರೆ. ನಮ್ಗೆ ಹಾಗಾಗಲ್ಲ, ನಾವಿರೋದ್ರಲ್ಲಿ ನಾವು ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನಿವತ್ತು ಯಾವ ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ ಅಂತ ನೋಡಿ.
ನೋಡಿ, ಇದೇ ಅದು. ಇದು ಜ್ಯೇಷ್ಠ ಮಧು ಅಂತ ಹೇಳ್ತಾರೆ, ಬಜ್ಜೆ ಅಂತ ಹೇಳ್ತಾರೆ, ಇನ್ನೂ ಏನೇನೋ ಹೆಸರುಗಳಿದೆ. ನನಗೆ ಗೊತ್ತಿರೋಷ್ಟು ಅಷ್ಟೇ ನಾನು ಹೇಳೋದು. ನನಗೆ ಗೊತ್ತಿಲ್ಲದೆ ಇರೋ ಹೆಸರುಗಳನ್ನ ಹೇಳೋಕೆ ಹೋಗಲ್ಲ, ಅದ್ರ ಮಾಹಿತಿನೂ ನಾನು ಕೊಡೋಕ್ಕೆ ಹೋಗಲ್ಲ. ಯಾಕಂದರೆ ಸುಮ್ಮನೆ ನಾನೇನೇನೋ ಹೇಳಿ ಅದೇನೇನೋ ಆಗಬಾರ್ದು. ನನಗೆ ಗೊತ್ತಿರೋದಷ್ಟೇ. ಇದಕ್ಕೆ ಜ್ಯೇಷ್ಠ ಮಧು ಅಂತಾರೆ. ಇದನ್ನು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಯಾವ ರೀತಿ ಬಳಸಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಇದನ್ನು ಒಂದು ದಿವಸ ಬಳಸಿ ಇನ್ನೊಂದು ದಿವಸ ಬಿಟ್ಟು ಮತ್ತೊಂದು ದಿವಸ ಬಳಸುವಂಥದ್ದು. ಅಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಬಳಸಬೇಕು.
ಪ್ರತಿಯೊಂದು ನಾವೇನೇ ಬಳಸ್ತಾ ಇದ್ದೀವಿ ಈಗ ಅಂತಂದರೆ, ನಾನು ನಿನ್ನೆ ಜಾಕಾಯಿ ಕೂಡ ಹೇಳಿದ್ದೆ, ಅದು ಕೂಡ ಅಷ್ಟೇ ಒಂದಿನ ಬಿಟ್ಟು ಒಂದಿನನೇ ಬಳಸಬೇಕು. ಡೈಲಿ ಯಾವುದು ಯೂಸ್ ಮಾಡೋಕ್ಕೆ ಹೋಗಬಾರ್ದು. ನಾನು ಬಳಸ್ತಾ ಇರೋ ಪೌಡ್ರ್ ಅಂತ ಹೇಳಿದ್ನಲ್ಲ, ಅದು ಕೂಡ ಅಷ್ಟೇ ಒಂದು ದಿವಸ ಬಿಟ್ಟು ಒಂದು ದಿವಸನೇ ಬಳಸೋದು. ನೀವೇನೇ ಮುಖಕ್ಕೆ ಅಪ್ಲೈ ಮಾಡ್ತೀರಾ ಅಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸನೇ ಅಪ್ಲೈ ಮಾಡ್ತಾ ಬರಬೇಕು. ಇದು ಜ್ಯೇಷ್ಠ ಮಧು, ಇದು ಸ್ವಲ್ಪ ಗಟ್ಟಿ ಇರುತ್ತೆ. ಇದು ಕೂಡ ತೆಯ್ದೆ ಹಚ್ಚೋದು ಹೆಂಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದರ ಮತ್ತೆ ಇದು ಯಾವುದ್ಯಾವುದ್ರಲ್ಲಿ ತೆಯ್ಬೇಕು ಅಂತ ತುಂಬ ಜನ ಕೇಳ್ತೀರಾ. ಇದನ್ನು ನೀರಲ್ಲೇ ನಾನು ಜಾಸ್ತಿ ತೆಯ್ದು ಹಚ್ಕೊಳ್ಳೋದು. ಅಲೋವೆರಾದಲ್ಲಿ ತೆಯ್ತಾರೆ, ಆಮೇಲೆ ಜೇನುತುಪ್ಪದಲ್ಲಿ ತೆಯ್ತಾರೆ, ಆಮೇಲೆ ಹಸಿ ಹಾಲಲ್ಲಿ ತೆಯ್ದು ಹಚ್ಕೋತಾರೆ. ಆದರೆ ನನಗೆ ಯಾವುದು ಸೆಟ್ ಆಗದೆ ಇರೋ ಕಾರಣಕ್ಕೆ ನಾನು ನೀರಲ್ಲೇ ತೆಯ್ದು ಹಚ್ಕೊಳ್ಳೋದು, ಅದು ತುಂಬ ಒಳ್ಳೆಯದು. ನಿಮಗೇನಾದರೂ ಜೇನುತುಪ್ಪ ಸೆಟ್ಟಾಗುತ್ತೆ, ಹಾಲು ಸೆಟ್ಟಾಗುತ್ತೆ, ಅಥವಾ ಇದು ಹೇಳಿದ್ನಲ್ಲ ಅಲೋವೆರಾ, ಇದು ಎಲ್ಲ ನಿಮಗೆ ಸೆಟ್ಟಾಗುತ್ತೆ ಅಂದರೆ ಅದರಲ್ಲಿ ತೇದು ನೀವು ಇದನ್ನು ಹಚ್ಕೋಬೋದು. ಆದರೆ ನನಗೆ ಸೆಟ್ಟಾಗಲ್ಲ ಯಾವುದು ಕೂಡ. ಹಾಗಾಗಿ ನಾನು ಏನು ಮಾಡ್ತೀನಿ, ನೀರಲ್ಲಿ ತೇಯ್ದು ಇದನ್ನು ಹಚ್ಕೋತೀನಿ. ಈ ಥರದೊಂದು ಯಾವುದಾದ್ರೂ ಚಿಕ್ಕ ಕಲ್ಲು ತೊಗೊಳ್ಳಿ. ನಾನು ಇದು ತೇಯಕ್ಕಂತಲೇ ಇಟ್ಕೊಂಡಿದ್ದು. ಶ್ರೀಗಂಧ ತೇಯ್ತೀನಿ, ಆಮೇಲೆ ಬಾದಾಮಿ, ಈ ಥರ ಜ್ಯೇಷ್ಠ ಮಧು ನೋಡಿ. ಈ ಥರ ನೀರಲ್ಲಿ ನಿಮಗೆ ತೇಯಕ್ಕೆ ಕಷ್ಟ ಅನಿಸ್ತಾ ಇದ್ದರೆ ಒಂದು 10-15 ನಿಮಿಷ ಮುಂಚೆನೇ ನೀರಲ್ಲಿ ನೆನೆಸಿಟ್ಬಿಟ್ಟು ಚೆನ್ನಾಗಿ ನೆಂದಿರುತ್ತೆ ಸ್ವಲ್ಪ, ಆವಾಗ ತೇಯಕ್ಕೆ ಈಸಿ ಆಗುತ್ತೆ. ಇದು ಬೇಗ ಹೊಂಡಲ್ಲ, ಜಾಕಾಯಿ ಆದರೆ ಬೇಗ ಸಿಕ್ಬಿಡುತ್ತೆ ನಮಗೆ. ಇದು ಬೇಗ ಸಿಗಲ್ಲ, ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ತೆಗಿಯೋಕ್ಕೆ. ಇದು ಚೆನ್ನಾಗಿದ್ದನ್ನು ಈ ರೀತಿ ತೆಯ್ತಾ ಬರಬೇಕು. ಇನ್ನೂ ತುಂಬ ಹೋಮ್ ರೆಮಿಡಿಗಳಿದ್ದಾವೆ. ನಾನು ಡೈಲಿ ಒಂದೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದರಲ್ಲಿ ನಿಮ್ಗೆ ಯಾವುದು ಬೆಸ್ಟ್ ಅನಿಸುತ್ತೆ ಮತ್ತು ನಿಮಗೆ ಯಾವುದು ಮುಖಕ್ಕೆ ಸೆಟ್ ಆಗುತ್ತೆ ಅದನ್ನು ನೀವು ಬಳಸ್ಕೋಬೋದು. ಯಾಕಂದರೆ ಉದಾಹರಣೆಗೆ ನಾನೇ ಅದಕ್ಕೆ ಸಾಕ್ಷಿ ಆಗಿರೋದ್ರಿಂದ ನಾನು ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇರೋದು. ಬೇರೆ ಯಾರ್ದೋ ನೋಡಿ ಯಾರ್ದೋ ಇದು ಮಾಡಿಬಿಟ್ಟು ನಾನು ವಿಡಿಯೋ ಮಾಡಿ ಹಾಕಲ್ಲ. ನನಗೆ ವರ್ಕ್ ಆದರೆ ಮಾತ್ರ ನಾನು ಅದನ್ನು ನಿಮಗೆ ತೋರಿಸೋದು. ಇವಾಗ ನಾನು ಮತ್ತೊಂದು ಹೋಮ್ ರೆಮಿಡಿನ ಟ್ರೈ ಮಾಡ್ತಾ ಇದ್ದೀನಿ ನಿನ್ನೆಯಿಂದ. ಅದನ್ನು ಒಂದು ವಾರ ನಾನು ಟ್ರೈ ಮಾಡ್ತೀನಿ. ಅದರಿಂದ ನನಗೆ ಏನು ಬೆಸ್ಟ್ ಅನಿಸಿದ್ರೆ ನಿಮ್ಮ ಜೊತೆಗೆ ಅದು ಕೂಡ ನಾನು ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ಈಗ ಅದು ಒಂದು ವಾರ ಅದನ್ನು ನಿಮಗೆ ನಾನು ಹೇಳಲ್ಲ ಏನು ಅಂತ, ಯಾಕಂದರೆ ನನಗದು ವರ್ಕ್ ಆಗಬೇಕು, ನನಗೆ ಚೆನ್ನಾಗಿ ಅನ್ನಿಸ್ಬೇಕು, ಅವಾಗ ನಾನು ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡ್ಕೋಬೋದು. ಹಾಗಾಗಿ ಅದು ಕೂಡ ತುಂಬ ಒಳ್ಳೆಯದು ಅಂತಲೇ ಅನಿಸಿದೆ ನನಗೆ. ಒಂದೇ ನೈಟಲ್ಲೇ ಗೊತ್ತಾಗ್ಬಿಟ್ಟಿದೆ, ತುಂಬಾ ಚೆನ್ನಾಗಿ ಅನಿಸಿತ್ತು. ಆದರೂ ಒಂದೇ ನೈಟಲ್ಲೇ ಚೆನ್ನಾಗಿ ಅನಿಸಿದ್ರು ಕೂಡ ಅದನ್ನು ಹೇಳ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಒಂದು 2-3 ದಿವಸ ಬಿಟ್ಟರೆ ಮತ್ತೆ ಏನಾದರೂ ಬೇರೆ ಥರ ಅನಿಸಿದ್ರೆ ಹೇಳೋಕ್ಕಾಗಲ್ಲ. ಹಾಗಾಗಿ ಫಸ್ಟು ನಾನು ಅದನ್ನು ಒಂದು ವಾರ ಟ್ರೈ ಮಾಡಿ ನಿಮಗೆ ತೋರಿಸ್ತೀನಿ. ಆಮೇಲೆ ಹೇರು ಗ್ರೋತ್ ಆಗೋಕ್ಕೆ ಮತ್ತು ಡ್ಯಾಂಡ್ರಫ್ದು ಕೂದಲು ಉದುರ್ತಾ ಇರೋದಕ್ಕೆ ನಾನು ಅದನ್ನೇ ಕೂಡ ಈ ಮನೆಯಲ್ಲೇ ಅದೊಂದು ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕೂ ಕೂಡ ಏನು ಜಾಸ್ತಿ ಖರ್ಚಿಲ್ಲ. ಅದನ್ನು ಅಪ್ಲೈ ಮಾಡ್ಕೊಂಡಿದ್ದೀನಿ, 1 ಟೈಮ್ 2 ಟೈಮ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಆದರೆ ಕೂದಲು ಉದುರೋದು ತುಂಬಾ ಕಮ್ಮಿ ಆಗಿದೆ ಅದರಿಂದ. ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕೂ ಕೂಡ ನನಗೆ ಒಂದು ವಾರ ಟೈಮ್ ಬೇಕು, ಆಮೇಲೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ಅದನ್ನು ಶೇರ್ ಮಾಡ್ಕೊಳ್ಳಲ್ಲ, ಒಂದು ವಾರ ಆಗಲಿ, ಆಮೇಲೆ ನಿಮ್ಮ ಜೊತೆಗೆ ನಾನು ಅದನ್ನು ಶೇರ್ ಮಾಡ್ಕೋತೀನಿ.
ಓಕೆ ನೋಡಿ, ಇದು ಇಷ್ಟು ತೆಗೆದಿದ್ದಾಯಿತು ನೋಡಿ, ಚೆನ್ನಾಗಿ ಬಂದಿದೆ. ಇದು ಶ್ರೀಗಂಧದ ಥರನೇ ಇರುತ್ತೆ, ತುಂಬ ಸ್ಮೂತಾಗಿರುತ್ತೆ, ಸಾಫ್ಟಾಗಿರುತ್ತೆ. ಮುಖಕ್ಕೆ ಹಚ್ಕೊಂಡ್ರೆ ತುಂಬ ಸಾಫ್ಟಾಗಿರುತ್ತೆ. ಆಮೇಲೆ ಮುಖ ತೊಳ್ಕೊಂಡ್ಮೇಲೆ ಕೂಡ ಅಷ್ಟೇ ನಿಮಗೆ ಸುಕ್ಕು ಗಟ್ಟಿರುತ್ತಲ್ಲ ಮುಖ, ಅದು ಕೂಡ ಹೋಗುತ್ತೆ. ಹಾಗೆ ಮತ್ತು ಇದು ಮುಖ ತುಂಬ ಸ್ಮೂತ್ ಬರುತ್ತೆ, ಮುಖ ಕೂಡ ಸ್ವಲ್ಪ ವೈಟ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತಾ ಇರೋದು. ಹಾಗೆ ಇದು ಒಂದೇ ಅಲ್ಲ, ನಾನು ಎಷ್ಟು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ ರೀ. ನೋಡಿ, ನಾನು ಸ್ಟಾರ್ಟಿಂಗಲ್ಲಿ ಫಸ್ಟು ದಿನ ನಾನು ಏನು ಮಾಡಿದೆ, ಒಂದು 10 ರೂಪಾಯಿದು ತೊಗೊಂಬಂದಿದ್ದೆ. 10 ರೂಪಾಯಿದಲ್ಲಿ ಎಷ್ಟು 5-6 ಬಂದಿತ್ತು. ಅದನ್ನು ಏನು ಮಾಡಿದೆ, ಅದನ್ನೆಲ್ಲ ತೆಗೆದು ಖಾಲಿ ಮಾಡಿ ಆಯಿತು. ಹಾಗಾಗಿ ಮತ್ತೆ ನಾನು ಒಂದು 20 ರೂಪಾಯಿದನ್ನು ಇದನ್ನು ತೊಗೊಂಬಂದಿದ್ದೀನಿ ನೋಡಿ, ಇಷ್ಟು ತೊಗೊಂಬಂದು ಇಟ್ಕೊಂಡಿದ್ದೀನಿ. ಈ ಒಂದು ಕಡ್ಡಿ ಏನು ಬರುತ್ತಲ್ಲ ಇದೇನೆಲ್ಲ ಅಂದರೂ ನಿಮಗೆ ಒಂದು 15 ದಿವಸ ಆದರೂ ಬರುತ್ತೆ. ಡೈಲಿ ಹಚ್ಕೊಂಡ್ರೆ, ಡೈಲಿ ಹಚ್ಕೊಳ್ಳೋರಿದ್ರೆ ಸ್ವಲ್ಪ ಸ್ವಲ್ಪ ಹಚ್ಕೊಳ್ಳಿ, ಒಂದು ದಿವಸ ಬಿಟ್ಟು ಒಂದು ದಿವಸ ಹಚ್ಕೊಳ್ಳೋದ್ರಿಂದ ಬರುತ್ತೆ, ಒಂದು 15 ದಿವಸ ತಿಂಗಳೇ ಬರುತ್ತೆ, ಏನು ಅಷ್ಟೊಂದು ಇದು ಆಗಲ್ಲ. ನಿಮ್ಮ ಮುಖ ಫುಲ್ ಹಚ್ಕೊಳ್ಳೋದಾದರೆ ಇನ್ನೂ ಸ್ವಲ್ಪ ತೇಯ್ಬೇಕಾಗುತ್ತೆ. ನಾನು ಎಲ್ಲಿ ಬಂಗಿರುತ್ತೋ ಅಲ್ಲಿ ಮಾತ್ರ ಹಚ್ಕೊಳ್ಳೋಕೆ ಇದು ತೆಗೆದಿರೋದು. ನೀವು ಬೆಳ್ಳಗಾಗಬೇಕು, ಮುಖ ಎಲ್ಲ ಚೆನ್ನಾಗಿ ವೈಟ್ ಆಗಬೇಕು ಅಂದರೆ ಮುಖ ಫುಲ್ ಹಚ್ಕೊಳ್ಳಿ. ನಾನು ಹೇಳ್ದಂಗೆ ನಿಮ್ಗೆ ಯಾವುದಾದ್ರೂ ಹಾಲು ಮೊಸರು ಯಾವುದು ಆಗಿ ಬರಲ್ಲ ಅಂದರೆ ಅದು ಯಾವುದು ಹಾಕಕ್ಕೆ ಹೋಗ್ಬಿಡಿ, ಬರೀ ನೀರಲ್ಲಿ ತೆಗೆದು ಹಚ್ಕೊಂಡ್ರೆ ಸಾಕು. ಮತ್ತು ಏನಂದರೆ ಮುಖದಲ್ಲಿ ಹಚ್ಕೋಬೇಕಾದ್ರೆ ನೀವು ಮುಖನ ನೀಟಾಗಿ ನೈಟು ತೊಳ್ಕೊಬೇಕು. ಮಲ್ಕೊಳ್ಳೋ ಟೈಮಲ್ಲೇ ಇದು ಹಚ್ಕೊಳ್ಳೋದು. ನೈಟು ಮುಖನ ತೊಳ್ಕೊಂಡು ಇದು ಮುಖಕ್ಕೆ ಅಪ್ಲೈ ಮಾಡಿ ಮಲ್ಕೊಂಡು ಬೆಳಗ್ಗೆ ಎದ್ದು ತಣ್ಣೀರಲ್ಲಿ ತೊಳ್ಕೊಂಬಿಡಿ. ತಣ್ಣೀರಲ್ಲಿ ಎದ್ದ ತಕ್ಷಣ ಮುಖ ತೊಳ್ಕೊಂಡು ಬೇರೆ ಎಲ್ಲ ಕೆಲಸ ಮಾಡಿ ನೀವು ಸ್ನಾನ ಮಾಡೋಷ್ಟರಲ್ಲೇ ಲೇಟಾಗಿರುತ್ತಲ್ವ, ಅವಾಗ ಬೇಕಾದರೆ ನೀವು ಫೇಸ್ ವಾಶು ಅಥವಾ ನೀವು ಸೋಪು ಯಾವುದು ಯೂಸ್ ಮಾಡ್ತೀರಾ ಅದರಿಂದ ಮುಖನ ತೊಳ್ಕೊಬೋದು.
ಇದನ್ನು ಯಾವ ರೀತಿ ಅಪ್ಲೈ ಮಾಡೋದಂದರೆ ಮಸಾಜ್ ಮಾಡೋದಿಲ್ಲ, ಏನಿಲ್ಲ ನೋಡಿ, ಸುಮ್ಮನೆ ಹಿಂಗೆ ಅಪ್ಲೈ ಮಾಡ್ಕೊಳ್ಳೋದು. ನಾನು ಅಷ್ಟೇ ಬಂಗ್ ಎಲ್ಲಿರುತ್ತೋ ಅಷ್ಟೇ, ಮುಖ ಬೆಳ್ಳು ಮಾಡ್ಕೋಬೇಕಂತ ಏನಿಲ್ಲ. ಈ ಬಂಗ್ ಎಷ್ಟು ಹೋದರೆ ಸಾಕು ಅನ್ನೋಂಗಿದೆ ನನಗೆ ಅಷ್ಟೇ. ಅದ್ರ ಜೊತೆಗೆ ಕಲೆ ಕೂಡ ಹೋಗ್ತಾ ಇದೆ. ಅದು ಹಚ್ತಾ ಹಚ್ತಾ ಮುಖಕ್ಕೆಲ್ಲ ಬಂದೇ ಬಿಡುತ್ತೆ, ಏನಿಲ್ಲ. ಈ ರೀತಿ ಹಚ್ತಾ ಬನ್ನಿ ನೋಡಿ, ಮುಖಕ್ಕೆಲ್ಲ ಹಚ್ಕೊಂಡ್ರು ಓಕೆ, ಅದಷ್ಟೇ ಸಾಕು. ಒಂದಿಷ್ಟೇ ತೆಗೆದಿದ್ದೀನಿ ನೋಡಿ, ಒಂದಿಷ್ಟಾದರೆ ಅದು ಮುಖ ಫುಲ್ಲು ಬರುತ್ತೆ. ಅದೇನು ಒಂದು ತೆಕ್ಕೆ ಹಚ್ಕೋಬೇಕಂತೇನಿಲ್ಲ, ಇಷ್ಟೇ ಸ್ವಲ್ಪ ಸ್ವಲ್ಪ ಈ ರೀತಿ ಮುಖ ಫುಲ್ಲು. ಮುಖ ನಾನು ಆಲ್ರೆಡಿ ತೊಳ್ಕೊಂಡಿದ್ದೀನಿ ಫಸ್ಟೇ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೂ ಮುಖ ತೊಳ್ಕೊಂಡು ಬಂದುಬಿಟ್ಟಿದ್ದೀನಿ. ಫಸ್ಟ್ ನನ್ನ ಮುಖಕ್ಕೆ ಏನೂ ಹಚ್ಚೋದೇ ಇಲ್ಲ, ಹಾಗಾಗಿ ಆದ್ರೂ ತಣ್ಣೀರಲ್ಲಿ ಒಂದು ಸತಿ ಮುಖ ತೊಳ್ಕೊಂಡು ಇದನ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ ನನ್ನ ಮುಖ ಎಷ್ಟು ಸಾಫ್ಟಾಗಿದೆ ಮತ್ತು ಹಾಗೆ ಕಲರ್ ಕೂಡ ಬರ್ತಾ ಇದೆ. ಪಿಂಪಲ್ಸು ಕಮ್ಮಿ ಇದೆ. ಕೆಲವೊಂದೊಂದು ಪಿಂಪಲ್ಸ್ ಆಗುತ್ತೆ, ಇಲ್ಲಿ ಆಗಿದೆ, ಇಲ್ಲೊಂದಾಗಿದೆ. ಅದು ನಾನು ತಿನ್ನೋ ಫುಡ್ಡಲ್ಲಿ ಚೇಂಜಸ್ ಆದರೆ ಹಾಗಾಗುತ್ತೆ. ನಾನು ಸ್ವಲ್ಪ ಮೊನ್ನೆ ಆಲೂಗಡ್ಡೆ ಜಾಸ್ತಿ ತಿಂದ್ಬಿಟ್ಟೆ ದೋಸೆ ಜೊತೆಗೆ, ಹಾಗಾಗಿ ಆ ಪಿಂಪಲ್ಸು ಬರ್ತಾಯಿದೆ ಅಷ್ಟೇ. ಅದೇ ಹೇಳ್ತೀನಲ್ಲ, ಆಯಿಲ್ ಫುಡ್ ಆಗಲಿ ನಾವು ಈ ಥರದ್ದು ನನಗೆ ಆಗದೆ ಇರೋ ತಿಂದ್ಬಿಟ್ರೆ ಪಿಂಪಲ್ಸ್ ಬರುತ್ತೆ. ಅದನ್ನು ಕಂಟ್ರೋಲ್ ಮಾಡಬೇಕಷ್ಟೇ. ನಾವು ಕಂಟ್ರೋಲ್ ಮಾಡಿದ್ದೀನಿ. ಆಸೆ ಕೇಳಲ್ಲ, ಮನುಷ್ಯನ ಜನ್ಮ ಎಷ್ಟಂತ ಕಂಟ್ರೋಲ್ ಮಾಡೋದು. ಕೆಲವೊಂದು ಟೈಮಲ್ಲಿ ತಿನ್ನಬೇಕಾಗುತ್ತೆ, ಒಂದು ಎರಡು ಬಂದರೆ ಏನಾಗಲ್ಲ. ಹಾಗಾಗಿ ಇಷ್ಟೇ.
ಖಾಲಿ ಆಯಿತು. ಒಂದು ಕಾಲು ಸ್ಪೂನಷ್ಟಾದರೆ ಇಡೀ ಮುಖ ಫುಲ್ ಆಗುತ್ತೆ ನಮಗೆ. ಇನ್ನೂ ಸ್ವಲ್ಪ ಹಚ್ಕೋಬೇಕು ಅನ್ನೋರಾದರೆ ಇನ್ನೂ ಸ್ವಲ್ಪ ತೆಗೆದ್ಬಿಟ್ಟು, ತೆಗೆಯಕ್ಕೆ ಗಟ್ಟಿ ಇದ್ದರೆ ನೀವು ತೆಗೆದ್ಬಿಟ್ಟು ಮುಖ ಫುಲ್ ಚೆನ್ನಾಗಿ ಅದನ್ನು ಹಚ್ಕೋಬೋದು. ಬೇಕು ಅನ್ನೋರು ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳಿ. ಇಲ್ಲ ಮಸಾಜ್ ಮಾಡ್ಕೊಂಡ್ರೆ ಆಗಲ್ಲ ಅನ್ನೋರು ಮಸಾಜ್ ಮಾಡೋಕೆ ಹೋಗ್ಬಿಡಿ, ಸುಮ್ಮನೆ ಅಪ್ಲೈ ಮಾಡಿ ಬಿಟ್ಬಿಡಿ. ನನಗೆ ಮಸಾಜ್ ಮಾಡಿಕೊಂಡ್ರೆ ಆಗೋದೇ ಇಲ್ಲ, ಇರೋ ಬರೋ ಗುಳ್ಳೆಗಳೆಲ್ಲ ಮುಖದ ಮೇಲೆ ಬಂದ್ಬಿಡುತ್ತೆ ನನಗೆ. ಹಾಗಾಗಿ ನಾನು ಏನೇ ಅಪ್ಲೈ ಮಾಡಿದ್ರು ಮುಖಕ್ಕೆ ನಾನು ಮಸಾಜ್ ಮಾಡೋಕ್ಕೆ ಹೋಗಲ್ಲ. ಸುಮ್ಮನೆ ಹಿಂಗೆ ಅಪ್ಲೈ ಮಾಡಿ ನೈಟ್ ಫುಲ್ ಬಿಟ್ಬಿಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳೆದ್ಬಿಡ್ತೀನಿ ಅಷ್ಟೇ. ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ಅನ್ಕೋತೀನಿ, ನಾನು ಹಿಂದಿನ ವಿಡಿಯೋಕ್ಕೂ ಈಗ ನನಗಂತೂ ಚೇಂಜಸ್ ಇದೆ. ನಿಮಗೆ ಇಷ್ಟ ಅನಿಸಿದ್ರೆ, ಸಟ್ಟಾದರೆ ಫಾಲೋ ಮಾಡಿ ಈ ಹೋಮ್ ರೆಮಿಡಿಗಳನ್ನ. ಮತ್ತು ನಾನು ಏನು ಹೇಳೋದಂದರೆ ನಿಮಗೆ ಎಲ್ಲವನ್ನು ಮಿಕ್ಸ್ ಮಾಡಿ ಮಾಡೋಕ್ಕೆ ಹೋಗ್ಬೇಡಿ. ಕೆಲವೊಬ್ಬೊಬ್ರು ಹೇಳ್ತಾ ಇರ್ತಾರೆ, ಅವ್ರು ಹೇಳೋ ಸರಿನೂ ತಪ್ಪು, ಯಾಕಂದರೆ ಅವ್ರು ಅನುಭವಿಸಿದ ಅವ್ರು ಹೇಳ್ತಾ ಇರ್ತಾರೆ, ನಾನು ತಪ್ಪಂತ ಹೇಳಲ್ಲ, ನನ್ನ ಅನುಭವದ್ದು ನಾನು ಹೇಳ್ತಾ ಇರ್ತೀನಿ. ಜಾಕಾಯಿ ಮತ್ತು ಇದು ಜ್ಯೇಷ್ಠ ಮಧು ಅಥವಾ ಮೊಸರು, ಜೇನುತುಪ್ಪ, ಆಲಿವೆರಾ ಎಲ್ಲ ಮಿಕ್ಸ್ ಮಾಡಿ ಮುಖಕ್ಕೆ ಫೇಸ್ ಪ್ಯಾಕ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಸೆಟ್ ಆಗಿಲ್ಲ ಅಂತ ನಾನು ಹೇಳ್ತಾ ಇರೋದು. ನನಗೆ ಸೆಟ್ ಆಗಿಲ್ಲ, ಅಷ್ಟಕ್ಕೂ ಎಲ್ಲ ಮಿಕ್ಸ್ ಮಾಡಿದಾಗ ಒಂಥರ ಅದು ಬೇರೆನೇ ಆಗೋಗ್ಬಿಡುತ್ತೆ. ಹಾಗಾಗಿ ಆ ರೀತಿ ಟ್ರೈ ಮಾಡೋದಕ್ಕಿಂತ ನಾವು ಒಂದೊಂದಾಗಿ ಟ್ರೈ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ನನಗನ್ಸುತ್ತೆ. ಒಂದೊಂದೇ ಟ್ರೈ ಮಾಡಿ, ನಿಮ್ಮ ಮುಖಕ್ಕೆ ಯಾವುದು ಒಂದು ಸೆಟ್ ಆಗುತ್ತೋ ಅದನ್ನೇ ಟ್ರೈ ಮಾಡಿ. ಇವಾಗ ನಾವೆಲ್ಲ ಮಿಕ್ಸ್ ಮಾಡಿ ಹಚ್ಕೋತೀವಿ, ಓಕೆ, ಎಲ್ಲ ಮಿಕ್ಸ್ ಮಾಡಿದಾಗ ಅದರಲ್ಲಿ ನಮಗೆ ಯಾವುದೋ ಒಂದು ವಸ್ತು ಮುಖಕ್ಕೆ ಸೆಟ್ ಆಗಲ್ಲ, ಅದು ನಮ್ಗೆ ಏನಾದರೂ ಒಂದು ಎಫೆಕ್ಟ್ ಆಗುತ್ತೆ. ಆದಾಗ ನಮ್ಗೆ ಏನು ಅನ್ಸುತ್ತೆ, ಅಯ್ಯೋ ಇದನ್ನ ಹಚ್ಕೊಂಡ್ವಿ ನಮಗೆ ಈ ಥರ ಎಫೆಕ್ಟ್ ಆಯಿತು, ನಾವು ಹಚ್ಚೋದೇ ಬಿಟ್ಬಿಡೋಣ ಅಂತ ಬಿಟ್ಬಿಡ್ತೀವಿ. ಏನೋ ಅದರಲ್ಲಿ ಎಫೆಕ್ಟ್ ಆಗಿದೆ ಅಂತ ನಮಗೆ ಗೊತ್ತೇ ಆಗಲ್ಲ. ಹಾಗಾಗಿ ಎಲ್ಲವನ್ನೂ ಬಿಟ್ಬಿಡ್ಬೇಕಾಗತ್ತೆ. ಅದಕ್ಕಾಗಿ ನಾನು ಏನು ಹೇಳ್ತಾ ಇರೋದಂದರೆ, ಒಂದೊಂದಾಗಿ ಹಚ್ಕೊಂಡು ನೋಡಿ, ನಿಮಗೆ ತುಂಬ ಚೆನ್ನಾಗಿ ಯಾವ್ದು ಅನಿಸುತ್ತೆ, ತುಂಬ ಚೆನ್ನಾಗಿ ನಿಮ್ಗೆ ಯಾವ್ದು ವರ್ಕ್ ಆಗುತ್ತೆ ಅದನ್ನೇ ಒಂದು ನೀವು ಫಾಲೋ ಮಾಡ್ತಾ ಬನ್ನಿ. ಡೈಲಿ ಡೈಲಿ ಅಂದರೆ ಅದನ್ನು ಬಿಟ್ಬಿಡಬೇಡಿ. ಒಂದು ವಾರ 2 ವಾರ ಈ ರೀತಿ ಹಚ್ಕೊಂಡು ಬಿಡಕ್ಕೆ ಹೋಗಬೇಡಿ. ಒಂದು ದಿವಸ ಬಿಟ್ಟು ಒಂದು ದಿವಸ ಬಿಟ್ಟು ಒಂದು ದಿವಸ ಬಿಟ್ಟು ಹೀಗೆ ಹಚ್ಕೊತ 1, 2, 3 ತಿಂಗಳು, 1 6 ತಿಂಗಳು, ವರ್ಷ ಹಚ್ಕೊಂಡ್ರು ಪರವಾಗಿಲ್ಲ, ಗ್ಯಾರಂಟಿ ಆಗಿರುತ್ತೆ. ಆಮೇಲೆ ಮುಂದೆ ಪಿಂಪಲ್ಸ್ ಬರೋದಕ್ಕೋ ಅದಕ್ಕೆ ಯಾವುದಕ್ಕೂ ಕಾರಣ ಆಗಲ್ಲ. ಆಮೇಲೆ ನೀವು ಪ್ರತಿ ಈ ಯಾವಾಗ್ಲೂ ಮೇಕಪ್ ಮಾಡ್ಕೊಳ್ಳೋದಾಗ್ಲಿ, ಕ್ರೀಮ್ ಹಚ್ಕೊಳ್ಳೋದಾಗ್ಲಿ ಯಾವಾಗಲೂ ಮಾಡ್ತಾನೆ ಇರ್ತೀರ. ಅದ್ರ ಬದಲಿ ನೈಟು ಒಂದು 5 ನಿಮಿಷ ಇದಕ್ಕೆ ಟೈಮ್ ಕೊಟ್ಟರೆ ನಿಮಗೆ ಕ್ಲಿಯರ್ ಆಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಉದಾಹರಣೆಗೆ ನಾನೇನೇ ಇದ್ದೀನಿ, ಹಾಗೆ ನನ್ನ ಹಳೆ ಫೋಟೋನು ಒಂದು ತಮ್ಮೇಲಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಡ್ರಿ ನನ್ನ ಮುಖದ ಅವತಾರ ಹೆಂಗಿತ್ತು ಅಂತ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ನಿಮಗೂ ಕೂಡ ಇದು ತುಂಬಾ ವರ್ಕ್ ಆಗುತ್ತೆ, ವರ್ಕ್ ಖಂಡಿತ ಆಗುತ್ತೆ.
ಆದರೆ ಸೆಟ್ ಆಗುತ್ತಾ ಇಲ್ಲ ಅಂತ, ವರ್ಕ್ ಆಗುತ್ತಾ ಇಲ್ಲ ಅಂತ ನೀವೇ ಒಂದ್ಸತಿ ಟೆಸ್ಟ್ ಮಾಡಿ ಹಚ್ಕೊಂಡು ನಿಮಗೆ ಓಕೆ ಅನ್ಸಿದ್ರೆ ಇದನ್ನು ಟ್ರೈ ಮಾಡಿ. ಖಂಡಿತ 100% ಇದನ್ನು ನಿಮಗೆ ಸೆಟ್ಟಾದರೆ ಖಂಡಿತ ಇದು ನಿಮಗೆ ವರ್ಕ್ ಆಗುತ್ತೆ. ಈ ಥರ ನಿಮಗೂ ಕೂಡ ಕಲೆಗಳಾಗಲಿ, ಮಾರ್ಕ್ಗಳಾಗಲಿ, ಪಿಂಪಲ್ಸು ಮತ್ತು ಬಂಗುಗಳು ಎಲ್ಲವೂ ಹೋಗುತ್ತೆ, ಮುಖ ಒಳ್ಳೆ ಚೆನ್ನಾಗಿರುತ್ತೆ. ನನಗೆ ಇಲ್ಲೆಲ್ಲ ಏನಾಗ್ಬಿಟ್ಟಿತ್ತು ಅಂದರೆ ಒಂಥರ ಅದು ಮುದ್ದೆ ಮುದ್ದೆ ಥರ ಆಗ್ಬಿಟ್ಟಿತ್ತು. ಒಂಥರ ಏನಂದ್ರೆ 60 ವರ್ಷದ ಮುದುಕಿನೇ ಆಗ್ಬಿಟ್ಟಿದ್ದೆ ನಾನು. ಒಂಥರ ಯೋಚನೆ ಮಾಡಿ ಬಂಗ್ ಬಂದು ಹುಷಾರಿಲ್ದಂಗಾಗಿ ಎಲ್ಲನೂ ಸೇರಿಸಿ ಹಂಗಾಗಿತ್ತು. ಇವಾಗ ಅದನ್ನೆಲ್ಲ ಬಿಟ್ಟು ನಾವು ಸ್ವಲ್ಪ ಚೆನ್ನಾಗಿರಬೇಕು, ಅದಕ್ಕೋಸ್ಕರ ಈ ರೀತಿ ಎಲ್ಲ ನಾನು ಹೋಮ್ ರೆಮಿಡಿಗಳನ್ನ ಟ್ರೈ ಮಾಡಿದಾಗ ನನಗೆ ಚೆನ್ನಾಗಿ ಅನಿಸಿದೆ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮಗೂ ಕೂಡ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಖಂಡಿತ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ like, share, comment, channel subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ನಮಸ್ಕಾರ.